ಮೈಸೂರು ಸಂಸ್ಥಾನದಿಂದ ಹದಿಮೂರು ಜನ ಸಂವಿಧಾನ ರಚನಾ ಕರಡು ಸಮಿತಿಯಲ್ಲಿ ಇರ್ತಾರೆ. ಅದರಲ್ಲಿ ಮೈಸೂರು ಸಂಸ್ಥಾನದ ಕೊಡುಗೆ ಅತ್ಯದ್ಭುತವಾದಂತಹದ್ದು.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹಾಗೂ ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾಗಿದ್ದಂತಹ ಸಂದರ್ಭದಲ್ಲಿ ಈ ಶಾಲೆ ಏನು ಪ್ರಾರಂಭ ಆಯಿತು.
ಸ್ವಾಮಿ ವಿವೇಕಾನಂದರನ್ನು ಕೂಡ ವಿದೇಶಕ್ಕೆ ದುಡ್ಡು ಕೊಟ್ಟು ಕಳಿಸಿದಂಥವ್ರು ಮೈಸೂರು ಸಂಸ್ಥಾನದ ರಾಜರು. ಬ್ರಿಟಿಷರು ಬರಕ್ಕಿಂತ ಮುಂಚೆ ಮುನ್ನೂರ ಐವತ್ತು ವರ್ಷಗಳ ಕಾಲ ಮೈಸೂರು ಸಂಸ್ಥಾನ ಈ ದೇಶವನ್ನ ಆಡಳಿತ ಮಾಡಿದೆ. ಅವರು ಮೈಸೂರು ಸಂಸ್ಥಾನದವರು. ಅವ್ರು ಕೊಟ್ಟಂತಹ ಕೊಟ್ಟದಲೇ ಇರುವಂತ ಕೊಡುಗೆನೇ ಇಲ್ಲ. ಪ್ರೀತಿಯ ನನ್ನ ಎಲ್ಲ ವಿದ್ಯಾರ್ಥಿಗಳೇ, ನಾನು ಭಾಷಣ ಮಾಡೋದಿಲ್ಲ. ನಿಮಗೆ ಈ ಜಾಗದ ಮತ್ತು ಈ ಶಾಲೆಯ ಮತ್ತು ನಮ್ಮನ್ನ ಆಡಳಿತ ಮಾಡಿದಂತಹ ಮಹಾರಾಜರಿಂದ ಮತ್ತು ಈ ಒಂದು ಸಂವಿಧಾನ ದಿನಾಚರಣೆ ಏನಿದೆ ಗಣರಾಜ್ಯೋತ್ಸವದ ಕುರಿತು ಅದ್ಭುತವಾದ ಒಂದು ಒಂದೆರಡು ವಿಚಾರಗಳನ್ನ ಹೇಳಿ ನನ್ನ ಮಾತುಗಳನ್ನ ನಿಮ್ಮ ಮುಂದೆ ಸಾದರಪಡಿಸ್ತೀನಿ. ಇವತ್ತು ಭಾಷಣ ಮಾಡೋದಿಲ್ಲ, ನನಗೆ ಗೊತ್ತು ನಿಮ್ಗೆ, ನಿಮ್ಮ ಮೇಲೆ ನಾವೆಲ್ಲ ಪ್ರಯೋಗ ಮಾಡ್ತೀವಿ. ಆದ್ರೆ ನಿಮಗೆ ಎಷ್ಟರ ಮಟ್ಟಿಗೆ ಈ ನಾವೆಲ್ಲ ಹೇಳುವಂಥದ್ದು ಪ್ರಭಾವಿಸುತ್ತೆ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ನಾನು ಮಾತನಾಡ್ತೀನಿ. ಆ ಪ್ರೀತಿಯ ಮಕ್ಕಳೇ, ಪೋಷಕರೇ, ದಯಮಾಡಿ ಅಲ್ಲಿ ಯಾರನ್ನು ಗಲಾಟೆ ಮಾಡಬೇಡಿ, ಸ್ವಲ್ಪ ಕೇಳಿಸ್ಕೊಳ್ಳಿ. ಯಾರಾದ್ರೂ ಎದ್ಬಿಟ್ಟು ನಿಮ್ಮ ಇಷ್ಟು ಮಕ್ಕಳಲ್ಲಿ ಈ ಶಾಲೆಯ ಹೆಸರನ್ನ ಹೇಳ್ತೀರಾ? ಹೇಳಿ, ಒಬ್ರು ಒಬ್ರು ಬೇಗ, ಟೈಮ್ ಇಲ್ಲ, ಕೈ ಎತ್ತಿದ್ರಿ ಹೇಳಿ. ಅಷ್ಟೇನಾ ಹೆಸರು? ಆ ಶ್ರೀ ಕೃಷ್ಣರಾಜೇಂದ್ರ. ಯಾರು ಶ್ರೀ ಕೃಷ್ಣರಾಜೇಂದ್ರರು? ಮೈಸೂರು ರಾಜರು. ಅವರು ಅವರ ಹೆಸರನ್ನ ಇಟ್ಟಿದ್ದಾರೆ. ಏನಕ್ಕೆ ಇಟ್ಟಿದ್ದಾರೆ? ಅವ್ರು ಕೊಟ್ಟಿರೋದು. ಅವ್ರು ಏನಕ್ಕೆ ಕೊಟ್ಟರು? ಅವರು ಓದ್ ನೀವೆಲ್ಲ ಓದ್ಲಿ ಮುಂದೆ ಬರಲಿ ಅಂತ ಅವ್ರು ಕೊಟ್ಟಿದ್ರಾ? ಅವ್ರಿಗೇನು ಕನ್ಸು ಬಿದ್ದಿತ್ತಾ ನೀನು ಇಲ್ಲಿ ಬರ್ಚ ಅಂತ? ಹಾಂ, ಅವರಿದ್ರು. ಅವರು ನಮ್ಮನ್ನೆಲ್ಲವನ್ನ ಆಡಳಿತ ಮಾಡಿದಂತಹ ಮಹಾರಾಜರು, ಶ್ರೀಮನ್ ಮಹಾರಾಜರಾದಂತಹ ಶ್ರೀ ಕೃಷ್ಣರಾಜೇಂದ್ರ ಮಹಾಸ್ವಾಮಿಗಳು. ಅವತ್ತಿಗೆ ತುಂಬ ದೂರದರ್ಶಿತ್ವವನ್ನು ಇಟ್ಕೊಂಡು ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಮುನ್ನೂರ ಐವತ್ತು ವರ್ಷಗಳ ಕಾಲ ಮೈಸೂರು ಸಂಸ್ಥಾನ ಈ ದೇಶವನ್ನು ಆಡಳಿತ ಮಾಡಿದೆ. ಸುಮಾರು ಹದಿನೈದು ಶತಮಾನದಿಂದ ಈಚೆಗೆ ಇಡೀ ವಿಶ್ವದಲ್ಲೇ ಮುನ್ನೂರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಈ ದೇಶವನ್ನ ಅಥವಾ ಒಂದು ರಾಜ್ಯವಾಗಿ ಆಡಳಿತ ಮಾಡಿದಂಥವ್ರು ಮೈಸೂರು ಸಂಸ್ಥಾನದವರು. ಅವ್ರು ಕೊಟ್ಟಂತಹ ಕೊಟ್ಟದಲೇ ಇರುವಂಥ ಕೊಡುಗೆನೇ ಇಲ್ಲ. ಬಹುಶಃ ರಿಸರ್ವೇಶನ್ ನೀವು ನೋಡಿದ್ರೆ ಸಂವಿಧಾನ ಬರೋಕ್ಕಿಂತ ಮುಂಚೆ ರಿಸರ್ವೇಶನ್ ತಂದವರು ಮಹಾರಾಜರು. ನೀವು you name it, ಆಡಳಿತ ಸುಧಾರಣೆಯ ಎಲ್ಲ ಮಜಲುಗಳನ್ನ, ಎಲ್ಲ ಅಭಿವೃದ್ಧಿಯನ್ನ ಕನಸ್ಕೊಂಡವರು. ಸ್ವಾಮಿ ವಿವೇಕಾನಂದರನ್ನು ಕೂಡ ವಿದೇಶಕ್ಕೆ ದುಡ್ಡು ಕೊಟ್ಟು ಕಳಿಸಿದಂಥವ್ರು ಮೈಸೂರು ಸಂಸ್ಥಾನದ ರಾಜರು. ಈ ಎಲ್ಲ ಮೈಸೂರು ಸಂಸ್ಥಾನದ ಆ ಆಧಿಪತ್ಯವನ್ನ ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಇಟ್ಕೊಂಡಲೇ ಇವತ್ತಿಗೂ ಕೂಡ ಮಹಾರಾಜರು ಶ್ರೀಕಂಠದತ್ತ ಒಡೆಯರು ಒಂದು ಟಿವಿ ಇಂಟರ್ವ್ಯೂನಲ್ಲಿ ಹೇಳ್ತಾ ಇರ್ತಾರೆ, ಸ್ವಾಮಿ ನೀವು ಏನೆಲ್ಲ ಕೇಳ್ಕೊಂತೀರಾ ಈ ದಸರಾ ಆಚರಣೆ ಮಾಡಿದಾಗ ಅವ್ರೊಂದು ಮಾತು ಹೇಳ್ತಾರೆ, ನಮ್ಮ ಇಡೀ ಮೈಸೂರು ಸಂಸ್ಥಾನದ ಎಲ್ಲ ಮಹಾರಾಜರು ನಾವು ಕೇಳ್ಕೊಳೋದಿಷ್ಟೇ, ಕಾಲಕ್ಕಾಲಕ್ಕೆ ಮಳೆ ಬರಲಿ, ನಮ್ಮ ದೇಶದ ಎಲ್ಲ ಪ್ರಜೆಗಳು ಸುಖವಾಗಿರ್ಲಿ, ದೇವರು ಅವ್ರಿಗೆ ಚಾಮುಂಡೇಶ್ವರಿ ಆಶೀರ್ವಾದ ನೀಡಲಿ, ಇಷ್ಟೇ ನಾವು ಕೇಳ್ಕೊಳೋದು, ನಮಗಾಗಿ ಏನೂ ಕೇಳ್ಕೊಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಡೀ ಪರಂಪರೆ ಅದೇ ರೀತಿ ನಡ್ಕೊಂತು. ಜಯಚಾಮರಾಜೇಂದ್ರ ಒಡೆಯರು ಕಡೆಯ ಒಂದು ರಾಜರಾಗಿದ್ರು. ನಾನು ಸಂವಿಧಾನದ ವಿಚಾರಕ್ಕೆ ಬರ್ತಾ ಇದ್ದೀನಿ, ಮಕ್ಕಳೇ ಕೇಳಿಸ್ಕೊಳ್ಳಿ, ತುಂಬಾ ಮುಖ್ಯವಾದ ವಿಚಾರ. ಅವರು ಈ ದೇಶವನ್ನ ಸುಮಾರು ಆರ್ನೂರಕ್ಕೂ ಹೆಚ್ಚು ರಾಜ್ಯಗಳು, ಬೇರೆ ಬೇರೆ ರಾಜ್ಯಗಳಿದ್ವು. ಬ್ರಿಟಿಷರು ಸ್ವತಂತ್ರ ನೀಡಿದ ನಂತರ ದೊಡ್ಡ ಚಾಲೆಂಜ್ ಏನಾಗಿತ್ತು ಅಂದ್ರೆ, ಅವ್ರ ರಾಜ್ಯರ ಆ ರಾಜರುಗಳ ಎಲ್ಲ ಮನಸ್ಸನ್ನ ಒಲಿಸಿ ಏಕದೇಶವಾಗಿ ನಾವು ಮಾಡಬೇಕಾಗಿತ್ತು. ಅದರ ಏಕೀಕರಣವನ್ನ ಅನೆಕ್ಸ್ ಮಾಡುವಂಥ ವಿಚಾರದಲ್ಲಿ ಆರ್ನೂರು ರಾಜರುಗಳು ಕೂಡ ಒಪ್ಕೋಬೇಕಾಗಿತ್ತು. ಅದರಲ್ಲೂ ಕೂಡ ಮೈಸೂರು ಸ್ಟೇಟು ಒಂದು ದೊಡ್ಡ ಸ್ಟೇಟ್ ಆಗಿತ್ತು, ಯಾವುದೇ ಪ್ರತಿರೋಧ ಇರಲಿಲ್ಲ. ತುಂಬ ಮನಸ್ಸಿನಿಂದ ಜಯಚಾಮರಾಜೇಂದ್ರ ಒಡೆಯರು ಒಪ್ಕೊಂಡ್ರು. ಆದರೆ ತೊಂದರೆ ಮಾಡಿದ್ದು ನಮ್ಮ ಕರ್ನಾಟಕದ ಮಟ್ಟಿಗೆ ಹೈದರಾಬಾದ್ ನಿಜಾಮ ತೊಂದರೆ ಮಾಡಿದ್ರು. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಈ ದೇಶಕ್ಕೆ ಹೆಚ್ಚು ಚಿನ್ನ ಕೊಟ್ಟವರು ಯಾರಪ್ಪ ಅಂತಂದ್ರೆ ಇದೇ ಹೈದರಾಬಾದ್ ನಿಜಾಮ. Highest still it is record. ಲಾರಿಗಟ್ಲೆ ಎಷ್ಟೋ ಟನ್, ಏಳ್ನೂರ ಐವತ್ತು ಟನ್ ಚಿನ್ನವನ್ನ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಕೊಟ್ಟಂತವ್ರು ಹೈದರಾಬಾದ್ ನಿಜಾಮ. ಆದರೆ ಅವ್ರಿಗೆ ವರ್ಷಕ್ಕೆ ಅಷ್ಟೇ ರಾಜಧನ ಬರ್ತಿತ್ತು ಸರ್ಕಾರದಿಂದ. ಒಂದು ನಾನು ಜಯಚಾಮರಾಜೇಂದ್ರ ಒಡೆಯರು ಈ ಸರ್ಕಾರಕ್ಕೆ ಅನೆಕ್ಸ್ ಮಾಡಿದಂಥ ಸಂದರ್ಭದಲ್ಲಿ ಮಹಾರಾಜರಿಗೆ ಅತ್ಯಂತ ಮೋಸಗೊಳಗಾಗಿದ್ದು ರಾಜಧನ ಅವರಿಗೆ ನಿರಂತರವಾಗಿ ಕೊಡಲಿಲ್ಲ. ಇದೊಂದು ದುರದೃಷ್ಟಕರ. ಬಹುಶಃ ಈ ಮೈಸೂರು ಸಂಸ್ಥಾನವನ್ನು ಗುರುತಿಸ್ಬೇಕಾಗಿತ್ತು. ಮೂವತ್ತೈದು ವರ್ಷ ನಿರಂತರವಾಗಿ ಆಡ ಯಾವ್ದಾದ್ರು ಒಂದು ಉದ್ಯೋಗದಲ್ಲಿದ್ದರೆ ಅವ್ರಿಗೆ ಒಂದು ಪಿ ಎಫ್ ಸೆಟ್ಲ್ ಆಗುತ್ತೆ, ಒಂದು ಏನೋ ಅವ್ರಿಗೆ ಪೆನ್ಷನ್ಸ್ ಬರ್ತದೆ. ಆದರೆ ನಮ್ಮನ್ನ ಮುನ್ನೂರೈವತ್ತು ವರ್ಷ ಆಡಳಿತ ಮಾಡಿದಂತಹ ರಾಜರಿಗೆ ರಾಜಧನವನ್ನ ಇಲ್ದಾಗ ಮಾಡ್ತಾರೆ. ಅದು ಈ ದೇಶದ ವಿಪರ್ಯಾಸ. ಸ್ನೇಹಿತರೆ, ಸಂವಿಧಾನದ ಆಶಯಗಳಿಗೆ ಅನೇಕ ವಿಚಾರವಾಗಿ ಮೈಸೂರು ಮಹಾರಾಜರು ಧಾರೆ ಎರೆದ್ರು. ತಮ್ಮ ಆಡಳಿತಾತ್ಮಕವಾದಂಥ ಎಲ್ಲ ಅಂಶಗಳನ್ನು ಸಂವಿಧಾನ ರಚನೆ ಮಾಡುವಂಥ ನಿಟ್ಟಿನಲ್ಲಿ ಮೈಸೂರು ಸಂಸ್ಥಾನದಿಂದ ಹದಿಮೂರು ಜನ ಸಂವಿಧಾನ ರಚನಾ ಕರಡು ಸಮಿತಿಯಲ್ಲಿ ಇರ್ತಾರೆ. ಅದರಲ್ಲಿ ಮೈಸೂರು ಸಂಸ್ಥಾನದ ಕೊಡುಗೆ ಅತ್ಯದ್ಭುತವಾದಂತಹದ್ದು. ಅಂಬೇಡ್ಕರ್ ಅವರ ನಾಯಕತ್ವ ಇರ್ತದೆ. ಆದರೆ ಅದರ ಹಿನ್ನೆಲೆಯನ್ನು ಗಮನಿಸಿದಾಗ ಮೈಸೂರು ಸಂಸ್ಥಾನದ ಆಡಳಿತದ ಅನೇಕ ವಿಚಾರಗಳು ನಮ್ಮ ಸಂವಿಧಾನದಲ್ಲಿ ರಿಫ್ಲೆಕ್ಟ್ ಆಗಿದೆ. ರಿಸರ್ವೇಷನ್, ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ನು, ವಿಧವಾ ಇದನ್ನು ಮದುವೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಮೈಸೂರು ಸಂಸ್ಥಾನದವರು ಆಲ್ರೆಡಿ ಮಾಡಿಬಿಟ್ಟಿದ್ರು. ದಯಮಾಡಿ ತಿಳ್ಕೊಳ್ಳಿ, ನಮ್ಮ ಇತಿಹಾಸವನ್ನ ಕೇವಲ ಒಂದಿಷ್ಟು ಇತಿಹಾಸಗಳನ್ನಷ್ಟೇ ನಾವು ನೋಡಬಾರ್ದು, ಅದರ ಸಮಕಾಲೀನ ಇತಿಹಾಸವನ್ನ ಬೇಕಾದಷ್ಟು ಬುಕ್ಕುಗಳು ಬರೆದಿಟ್ಟಿದ್ದಾರೆ. ಆದ್ರೆ ಎಲ್ಲವನ್ನೂ ಕೂಡ ನಾವು ದುರದೃಷ್ಟವಶಾತ್ ಓದಕ್ಕಾಗ್ತಾ ಇಲ್ಲ. ನಾವು ಇಲ್ಲಿ ನಿಂತಿರುವಂಥ ಜಾಗ ಕೂಡ ಅತ್ಯದ್ಭುತವಾದಂಥ ಜಾಗ. ನಾವೆಲ್ಲ ಅವರ ಪರಿಶ್ರಮದಿಂದ ನಾವೆಲ್ಲರೂ ಕೂಡ ಇಲ್ಲಿ ಯೂನಿಫಾರ್ಮ್ ಹಾಕೊಂಡು ನಮ್ಮ ಮಕ್ಕಳನ್ನ ನೀವು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಬಹುತೇಕ ಎಲ್ಲ ಕಾಂಟ್ರಿಬ್ಯೂಷನ್, ಆ ಬಸ್ ಸ್ಟ್ಯಾಂಡ್ ಇರ್ಬೋದು, ಈ ಶಾಲೆ ಇರ್ಬೋದು, ನೀವು ಎಚ್ ಎಲ್ ತಗೋಬೋದು, ದೊಡ್ಡ ದೊಡ್ಡದು ಏನೆಲ್ಲ ನೀವು ನೋಡ್ತೀರಾ ಎಲ್ಲ ಅವರ ಮೈಸೂರಿನ ರಾಜರ ಕನಸಾಗಿತ್ತು. ಹೇಳ್ತಾ ಇದ್ರೆ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರುತ್ತೆ. ಅಂತಹ ಸ್ಥಳವನ್ನ ನಾವು ಇವತ್ತು ಈ ಸ್ಥಿತಿಗೆ ತಂದಿದ್ದೀವಿ. ನೀವೆಲ್ಲ ಹೆಮ್ಮೆಯ ವಿದ್ಯಾರ್ಥಿಗಳಾಗಿ ಇಲ್ಲಿದ್ದೀರಿ. ಸಂವಿಧಾನಕ್ಕೆ ಮೈಸೂರು ಮಹಾರಾಜರು ಸ್ವತಂತ್ರವಾಗಿ ನಾನು ಆಡಳಿತ ಮಾಡ್ದಲೇ ನನ್ನ ರಾಜ್ಯ ಭಾರತದ ಜೊತೆಗೆ ಸೇರ್ಪಡೆ ಮಾಡ್ತೀನಿ ಅಂತ ತುಂಬು ಹೃದಯದಿಂದ ಕೊಟ್ಟಂತಹ ಏಕೈಕ ಮನಸ್ಸಿನ ಜಯಚಾಮರಾಜೇಂದ್ರ ಒಡೆಯರು. ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಅವರು ಕಾರ್ಯನಿರ್ವಹಿಸ್ತಾರೆ. ನಿಮ್ಮ ಶಾಲೆಯ ಹೆಮ್ಮೆಯ ರಾಜರ ಆಡಳಿತದ ಮತ್ತು ಸಂವಿಧಾನದ ಸಂಬಂಧಗಳನ್ನು ನಾನಿಲ್ಲಿ ಸವಿಸ್ತರವಾಗಿ ಮಾತನಾಡ್ತಾ ಇದ್ದೀನಿ. ಮಕ್ಕಳೇ, ಇಷ್ಟೆಲ್ಲ ಪರಿಶ್ರಮ ಬಹುಶಃ ನಮ್ಮ ದೇಶ ಆಗುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಬಹುಶಃ ನಾವೆಲ್ಲ ಕಂಡೇ ಇಲ್ಲ. ಆ ರಾಜರುಗಳು ಮತ್ತು ಅಂದಿನ ಪರಿಸ್ಥಿತಿ ನಮ್ಮನ್ನು ಇಲ್ಲಿವರೆಗೂ ಈ ದೇಶದ ಆರ್ಥಿಕ ಸಬಲತೆ, ಆಹಾರದ ಭದ್ರತೆ, ಪ್ರಪಂಚ ವೆನಿಜುವೆಲಾ ಅಂತ ಒಂದು ಕಂಟ್ರಿ ಇದೆ ಅಮೇರಿಕದ ಕಾಂಟಿನೆಂಟಲ್ಲಿ, ಪ್ರಪಂಚದ ನಾಲ್ಕನೇ ಶ್ರೀಮಂತ ರಾಷ್ಟ್ರ ಆಗಿತ್ತು. ಇವತ್ತಿಗೆ ತಿನ್ನ ಕನ್ನ ಇಲ್ದಲೇ ಆಗಿರೋ ಥರ ರಾಷ್ಟ್ರ ಆಗಿದೆ. ಕಾರಣ ಅವರ ಆಡಳಿತದ ವೈಖರಿ. ಅದಕ್ಕೆ ಸರಿಯಾದಂತಹ ಆಡಳಿತದ ವೈಖರಿ ಇಲ್ದಲೇ ಇರೋ ಕಾರಣ ಇವತ್ತಿಗೆ ಬಡತನ ಇಟ್ಟಿಟ್ಟು ರಾಮಚಂದ್ರ ಅಂತ ಒಂದು ಗಾದೆ ಹೇಳ್ತಾರೆ, ಆ ರೀತಿ ಆಗಿದೆ. ಆದರೆ ನಮ್ಮ ದೇಶ ಪ್ರಪಂಚದ ಹೈಯೆಸ್ಟ್ ಜನಸಂಖ್ಯೆಯನ್ನು ಹೊಂದಿದ್ರು ಕೂಡ ನಾವೆಲ್ಲ ಇಷ್ಟು ಆರಾಮಾಗಿ ಊಟ ಮಾಡ್ಕೊಂಡಿದ್ದೀವಿ ಅಂದರೆ ನೀವು ಈ ದೇಶದ ಎಲ್ಲರ ಪರಿಶ್ರಮಕ್ಕೆ ಕಾರಣ ಈ ಸಂವಿಧಾನ. ಅದೊಂದಿಲ್ದಲೇ ಇದ್ದಿದ್ರೆ, ಅದರ ಒಂದು ದಾರಿದೀಪ ಅಥವಾ ಬೆಳಕಿಲ್ದಲೇ ಇದ್ರೆ ಬಹುಶಃ ನಾವು ಈ ಆಹಾರ ಭದ್ರತೆ ಆಗಲಿ ಇಷ್ಟೊಂದು ಸುಭಿಕ್ಷವಾಗಿ ಈ ದೇಶದಲ್ಲಿ ಖಂಡಿತ ವಾಸ ಮಾಡೋಕ್ಕಾಗ್ತಿರ್ಲಿಲ್ಲ. ಮಕ್ಕಳೇ, ಇಷ್ಟೇಳಿ ನನಗೆ ಒಂದು ಈ ಅವಕಾಶವನ್ನು ಕೊಟ್ಟಂತಹ ಎಲ್ಲ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಈ ಟೀಚರ್ಸ್ ಏನಿದ್ರ ಮತ್ತು ಮಕ್ಕಳು ಸಾವಧಾನದಿಂದ ಕೂಡಿ ನನ್ನ ಒಂದೆರಡು ವಿಚಾರಧಾರೆಯನ್ನು ತಿಳ್ಕೊಂಡಿದ್ದಕ್ಕೆ ಮತ್ತು ಪೇರೆಂಟ್ಸ್ಗೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
Mysuru ಮಹಾರಾಜರ ಒಡೆತನದ ವಿಧಿವಿಧಾನಗಳು, ಅವರ ಕೊಡುಗೆ, ಅವರ ಆಶಯ ಮತ್ತು ಸಂವಿಧಾನ ಇವೆರಡನ್ನು ತಾರ್ಕಿಕವಾಗಿ ಹೊರೆ ಹಚ್ಚಿ ಸಂವಿಧಾನ ಇರೋದ್ರಿಂದಲೇ ನಾವು ಇಷ್ಟೊಂದು ಸುಭಿಕ್ಷವಾಗಿ ನಮ್ಮ ರಾಜ್ಯಭಾರವನ್ನು ಅಥವಾ ನಾವು ಏನು ಇಷ್ಟು ಆನಂದವಾಗಿ ಇಲ್ಲಿದ್ದೀವಿ ಅಂತ ಹೇಳ್ತಾ, ಮಕ್ಕಳಿಗೆ ಸಂದೇಶವನ್ನು ನೀಡ್ತಾ, ಸಂವಿಧಾನ ನಮ್ಮ ದೇಶದ ಆಸ್ತಿ ಅಂತ ಮಾರ್ಮಿಕವಾಗಿ ಹೇಳಿ ನಮ್ಮ ದೇಶದ ಬಗ್ಗೆ ಗೌರವ ಮತ್ತು ಹೆಮ್ಮೆಯನ್ನು ವ್ಯಕ್ತಪಡಿಸಿದಂತಹ ನಮ್ಮ ಶಾಲೆಯ ಹೆಮ್ಮೆಯ ಪೋಷಕರಾದಂತಹ ಶ್ರೀ ತೋಂಟಾದಾರ್ಯರವರಿಗೆ ನಮನಗಳನ್ನು ಸಲ್ಲಿಸ್ತಾ, ಈಗ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ.